ಫಸ್ಟ್ ಮದ್ದೇರಿ ಗ್ರಾಮ ಪಂಚಾಯಿತಿಯವರು ಹಿರಿಯ ಮುಖಂಡರಾಗ್ಬೋದು, ಗ್ರಾಮ ಪಂಚಾಯಿತಿ ಸದಸ್ಯರಾಗ್ಬೋದು, ಎಲ್ಲರೂ ಹೋಗಿ ಮಾಲೂರು ತಾಲೂಕು, ಬಂಗಾರಪೇಟೆ ತಾಲೂಕು, ಕೆ ಜಿ ಎಫ್ ತಾಲೂಕು, ಮುಳಬಾಗಲ್ ತಾಲೂಕು ನೀವೆಲ್ಲ ಹೋಗಿ ಊರುಗಳಲ್ಲಿ ಸ್ವಲ್ಪ ವಿಸಿಟ್ ಮಾಡಿ ಬನ್ನಿ. ಆ ಕಡೆ ಎಲ್ಲ ಎಲೆಕ್ಷನ್ ಬಂದಾಗ ಅವ್ರವ್ರ ಪಾರ್ಟಿಗೆ ಅವ್ರು ಮಾಡ್ಕೊಳ್ಳಿ, ತಲೆ ಬುಡ ನೋಡ್ಕೊಳ್ಳಿ, ಏನಾನ ಮಾಡ್ಕೊಳ್ಳಿ, ಹೆಂಗನ ಹೋಗ್ಲಿ, ಏನಾಗಲಿ ಎಲೆಕ್ಷನ್ ಮಾಡ್ಕೊಳ್ಳೋಣ. ಊರು ವಿಚಾರ, ಅಭಿವೃದ್ಧಿ ವಿಚಾರ ಬಂದಾಗ ಎಲ್ಲರೂ ಒಗ್ಗಟ್ಟಾಗಿ ಒಂದು ರೀತಿಯಲ್ಲಿ ಹೋಗಿ. ಇವತ್ತು ನಾನು ಇರೋದಿಲ್ಲ, ನೀವು ಇರೋದ್ರಲ್ಲಿ ಎಲ್ಲರೂ ಸಾಯ್ತೀರಿ ಈ ದೇಶದಲ್ಲಿ. ಈ ದೇಶದಲ್ಲಿ ಮಹಾನೀಯರು ಪುಣ್ಯಾತ ಪುಣ್ಯರೆಲ್ಲ ಸತ್ತೋಗ್ಬಿಟ್ಟವ್ರೆ. ಬೈರೇಗೌಡರಂತವ್ರು ಇವತ್ತಿಲ್ಲ ನಮ್ಮ ಮುಂದೆ, ರಾಮೇಗೌಡರು ನಮ್ಮ ಮುಂದೆ ಇಲ್ಲ. ಇವತ್ತು ಎಂ ಇ ವೆಂಕಟಪ್ಪನವರು, ಎಂ ಇ ಕೃಷ್ಣಪ್ಪನವರು, ಲತೀಫ್ ಸಾಬ್ ಅವರು, ಟಿ ಚೆನ್ನಯ್ಯನವರು, ಸ್ವಾಮಿ ವಿವೇಕಾನಂದದವರು, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು, ಗಾಂಧೀಜಿಯವರು, ಇವತ್ತೆಲ್ಲ ಯಾರು ನಮ್ಮ ಕಣ್ಮುಂದೆ ಇಲ್ಲ. ಅವರೆಲ್ಲ ನಾವಿರ್ತೀವ ಇಲ್ಲಿ? ಇರ್ತೀವೇನಪ್ಪ ಯಾರಾದ್ರು? ಯಾಕೆ ಇವತ್ತು ಬೈರೇಗೌಡರು ತಿಳ್ಕೊಳ್ತೀವಿ ನಾವು? ಬೈರೇಗೌಡರು ಏನಕ್ಕೆ ತಿಳ್ಕೊಳ್ತಾ ಇದ್ದೀವಿ? ಬೈರೇಗೌಡರು ಮಾಡಿರುವಂತ ಕೆಲಸಕ್ಕೋಸ್ಕರ ಬೈರೇಗೌಡರನ್ನ ತಿಳ್ಕೊಳ್ತೀವಿ. ಬಾಬಾ ಸಾಹೇಬ್ ಅಂಬೇಡ್ಕರ್ ಏನಕ್ಕೆ ತಿಳ್ಕೊಳ್ತೀವಿ? ಅವರು ಕೊಟ್ಟಿರುವಂತ ಸಂವಿಧಾನದಲ್ಲಿ ನಾವು ಬರ್ತಾ ಇದ್ದೀವಿ ಅಂತ ಅವ್ರು ತಿಳ್ಕೊಳ್ತೀವಿ. ಗಾಂಧೀಜಿನ ಏನಕ್ಕೆ ತಿಳ್ಕೊಳ್ತೀವಿ? ದೇಶಕ್ಕೆ ಸ್ವಾತಂತ್ರ್ಯ ತಂದುಕೊಟ್ಟಿರುವಂತದ್ದು ಇವತ್ತು ಗಾಂಧೀಜಿ ತಿಳ್ಕೊಳ್ತೀವಿ ನಾವು. ರಾಜಕೀಯ ಇರ್ಬೋದು, ನಾಳೆಲ್ಲ ಗೆಲ್ಬೋದು, ಸೋಲ್ಬೋದು, ಅದೆಲ್ಲ ಗೆದ್ರು ಖುಷಿನೇ, ಸೋತ್ರು ಖುಷಿನೇ, ಯಾವ್ದಾದ್ರು ಖುಷಿನೇ, ಆನಂದ ಪಡ್ತೀವಿ. ಯಾವ್ದಾದ್ರು ಯಾವುದಕ್ಕೂ ಇರೋದೇ ಇಲ್ಲ. ಆದ್ರೆ ಅಭಿವೃದ್ಧಿ ವಿಚಾರಗಳಲ್ಲಿ ಮಾತ್ರ ನಾವು ಹಿಂದೆ ಹೋಗೋದಿಲ್ಲ. ಉಪಯೋಗಿಸ್ಕೊಳ್ಳುವಂತ ಕೆಲಸ ನಾವು ಉಪಯೋಗಿಸ್ಕೊಳ್ಳಿ, ಅಭಿವೃದ್ಧಿಗೆ ಉಪಯೋಗಿಸ್ಕೊಳ್ತೀವಿ. ಏನು ಹೋಗೋದಿಲ್ಲ, ಏನು ಹೊತ್ತು ಓಡೋಗೋದಿಲ್ಲ. ಇವತ್ತು ಗ್ರಾಮ ಪಂಚಾಯತಿ ಬಿಲ್ಡಿಂಗ್ ಕಟ್ಟಿದ್ದೀವಿ, ಏನು ಇಟ್ಕೊಂಡು ಹೋಗ್ತೀರಾ ಯಾರು? ಇಲ್ಲ ಅಧ್ಯಕ್ಷರು ಉಪಾಧ್ಯಕ್ಷರು ಇಟ್ಕೊಂಡು ಹೋಗ್ತಾರೆ, ಗ್ರಾಮ ಪಂಚಾಯತಿ ಸದಸ್ಯರು ಇಟ್ಕೊಂಡು ಹೋಗ್ತಾರೆ, ಏನಾಗಲ್ಲ ಅದೆಲ್ಲ. ಎಲ್ಲಿರ್ಬೇಕು ಅಲ್ಲಿ ಇರ್ತದೆ. ಕಾನೂನು ಪ್ರಕಾರವಾಗಿ ಹೇಳಕ್ ಹೋದ್ರೆ, ಕಾನೂನಿನ ಚೌಕಟ್ಟಲ್ಲಿ ಹೇಳಕ್ ಹೋದ್ರೆ ಯಾರು ಉಸುರು ತೆಗಿಯಂಗಿಲ್ಲ, ಮಾತಾಡಂಗೇ ಇಲ್ಲ. ಗ್ರಾಮ ಪಂಚಾಯತಿ ಅಧ್ಯಕ್ಷರಿಂದ ಫೈನಲ್ ತೀರ್ಮಾನ. ಅವ್ರು ಯಾರು ಬೇಕೋ ಹೇಳ್ಬೋದು, ಯಾರು ಬೇಕೋ ಹೇಳ್ದೇ ಇರ್ಬೋದು. ಬೇಕಾದ್ರೆ ಕಾನೂನು ತೆಗೆದುಕೊಂಡು ಹೋಗ್ಬೋದು. ಏನು ಇವರು ಎಲ್ಲಿ ಇವರು ಎಲ್ಲ ಬೀಳುವ ಇಲ್ಲಿ ಕರೆಕ್ಟೇ ಇಲ್ವಾ? ಗ್ರಾಮ ಪಂಚಾಯತ್ ಅಧ್ಯಕ್ಷ ಸುಪ್ರೀಂ ಇಲ್ವಾ? ಅವ್ರು ಗ್ರಾಮ ಪಂಚಾಯತ್ ಅಧ್ಯಕ್ಷ ಸುಪ್ರೀಂ. ಅವ್ರು ಹೆಂಗ್ ಬೇಕಂದು ಪ್ರೆಸಿಡೆಂಟ್ ಆಫ್ ಇಂಡಿಯಾಗೆ ಏನ್ ಪವರ್ ಇದೆಯೋ ಅಷ್ಟು ಪವರ್ ಇರೋದು ಗ್ರಾಮ ಪಂಚಾಯತ್ ಅಧ್ಯಕ್ಷರಿಗೆ. ಎಂ ಎಲ್ ಎ ಇಲ್ಲ. ಚೆಕ್ ಗೌರ್ಮೆಂಟ್ ಚೆಕ್ ಸೈನ್ ಮಾಡುವಂತ ಅಧಿಕಾರ ಇರೋದು ಗ್ರಾಮ ಪಂಚಾಯತ್ ಅಧ್ಯಕ್ಷ ಒಬ್ಬರಿಗೆ. ಯಾರು ಜನಪ್ರತಿನಿಧಿಗಳಿಗೆ ಯಾರಿಗೂ ಇದೆಯಾ? ಯಾರಿಗೂ ಇಲ್ಲ. ಗ್ರಾಮ ಪಂಚಾಯತ್ ಅಧ್ಯಕ್ಷ ಮಾತ್ರ. ಇದೆಲ್ಲ ನೀವು ತಿಳ್ಕೊಳ್ರಿ. ರಾಜಕಾರಣ ಬಿಡ್ರಿ, ಜನಗಳ ಮೇಲೆ ದ್ವೇಷ ಬಿಡ್ರಿ, ಜನಗಳನ್ನ ನಾವು ಟೀಕೆ ಮಾಡೋದು ಆಗಲ್ಲ ಜನಕ್ಕೆ ಒಳ್ಳೇದು ಮಾಡಿ, ಆಗಿಲ್ಲ ಅಂದ್ರೆ ಊಟನ ಗಂಜಿನ ಕುಡ್ಕೊಂಡು ಮನೆಯಲ್ಲಿ ನೆಮ್ಮದಿಯಾಗಿ ಮಲ್ಕೊಂಡು ಒಬ್ಬರು ಕೆಟ್ಟದ್ದು ಬಯಸ್ಬೇಡಿ, ಒಬ್ಬರ ಬಗ್ಗೆ ಮಾತಾಡೋದು ಬಿಟ್ಟು ಆರಾಮಾಗಿ ನೆಮ್ಮದಿಯಾಗಿ ಮಾಡಿ ನಿಂತ್ಕೊಳ್ಳಿ. ನಾನು ಒಂದು ಹೇಳ್ತೀನಿ ಎಲ್ಲರಿಗೂ, ಈ ಅಭಿವೃದ್ಧಿ ವಿಚಾರ ಬಂದಾಗ ಇದನ್ನ ಹೇಳ್ತಾ ಇದ್ದೀನಿ. ನನ್ನ ಮನೆಯಲ್ಲಿ ಎಂಟು ಬೆಡ್ರೂಮ್ ಇದೆ, ದೊಡ್ಡ ಮನೆ ಇದೆ. ಮಲಗೋದು ಒಂದೇ ಬೆಡ್ರೂಮ್ ಅಲ್ಲ, ಮಿಕ್ಕಿದೆಲ್ಲ ಖಾಲಿಯಾಗಿರ್ತದೆ. ಮಲಗೋದು ಒಂದೇ ಬೆಡ್ರೂಮ್ ಅಲ್ಲ. ನಾನು ನನ್ನ ಬೆಡ್ ದೊಡ್ಡದಾಗಿತ್ತು ಮಲಗಿದ್ರು ಅದೇ ನಿದ್ದೆನೆ. ಕೆಳಗಡೆ ಚಾಪೆ ಹಾಕೊಂಡು ಮಲ್ಕೊಂಡು ನಿದ್ದೆ ಬರುತ್ತೆ, ಸೋಫಾ ಮೇಲೆ ಮಲ್ಕೊಂಡು ನಿದ್ದೆ ಬರುತ್ತೆ, ಕಾರಲ್ಲಿ ಕುತ್ಕೊಂಡು ನಿದ್ದೆ ಬರುತ್ತೆ. ನಿದ್ದೆ ಯಾರಪ್ಪನ ಸೊತ್ತು ಅಲ್ಲ, ನನ್ನ ನಿದ್ದೆ, ನನ್ನ ಸೊತ್ತು. ಎಲ್ಲಿ ಮಲ್ಕೊಂಡ್ರೆ ನನ್ನ ನಿದ್ದೆ ಬರಬೇಕು. ಯಾಕೆ ಬರುತ್ತೆ? ಒಬ್ರು ಕೆಟ್ಟದ್ದು ಬಯಸಿದ್ರೆ ಒಬ್ರು ಕೆಟ್ಟದ್ದು ಮಾಡೋದಿಲ್ಲ, ಒಬ್ರು ಏನು ಅನ್ನೋದೇ ಇಲ್ಲ. ನನ್ನ ಕೆಲಸ ಇದೆ, ನಾನು ಅದಕ್ಕೆ ನೆಮ್ಮದಿಯಾಗಿ ಮಲ್ಕೊಂಡು ಹೃದಯವನ್ನು ಸ್ವಚ್ಛವಾಗಿ ಇಟ್ಕೊಂಡಿದ್ದೀನಿ, ಬ್ರೈನ್ ಸ್ವಚ್ಛವಾಗಿದೆ. ಯಾವ ಹೃದಯ ಸ್ವಚ್ಛವಾಗಿಲ್ಲ ನಮ್ಮ ಬ್ರೈನ್ ಕೆಟ್ಟೋಗುತ್ತೆ. ಬ್ರೈನ್ ಕೆಟ್ಟೋಗೋದಿಲ್ಲ. ಊರಿನ ಕಡೆ ಗಮನ ಕೊಡಿ, ಊರಿನ ಅಭಿವೃದ್ಧಿ ಮಾಡಿ. ನೀವು ಊರಲ್ಲಿ ಹಾಸ್ಪಿಟಲ್ ಹೇಳಿದ್ರಿ, ಒಂದು ನರ್ಸ್ ಹೇಳ್ರಿ, ಹಾಕ್ತೆ ಆಯಮ್ಮ ನಾನು ತಿರ್ಗಾ ಬರಲ್ಲ ಅಂತ ಹೇಳಿದ್ರು. ತಿರ್ಗಾ ಅವರೇ ತಿರ್ಗಾ ಹಾಕಿ ಅಂತ ಅಲ್ಲೆಲ್ಲ ರಿಸೈನ್ ತಿರ್ಗಾ ಅವರೇ ಹಾಕ್ಸ್ಕೊಂಡು ಹೇಳ್ತೀರಾ. ನೀವು ಹೇಳೋದೆಲ್ಲ ಆಟಾಡ್ತಾ ಇದೀವಿ ನಾವು. ನೀವು ಹೆಂಗ್ ಆಟಾಡಿಸ್ತಾ ಇದೀವಿ ನಮ್ಮನ್ನ, ನಾವು ಆಟ ಆಡಿಸ್ತಾನೆ ಇದೀವಿ, ಆಟಾಡ್ತಾ ಇದೀವಿ ನಾವು. ರಿಸೈನ್ ಮಾಡಿದ್ರೆ ತಿರ್ಗಾ ಅಲ್ಲಿ ಹಾಕ್ತೀವಿ. ಈ ಕೆಲಸಗಳೆಲ್ಲ ಮಾಡ್ತೀವಿ. ನೀವು ಹೇಳಿದಿಲ್ಲ, ನಾವು ನೀವು ಹೇಳಿದ್ದೆಲ್ಲ ಯಾರು ಮಾಡಲ್ಲ ಅಂತ ಹೇಳೋದಿಲ್ಲ. ನಮ್ಮ ಪವರ್ ನಾವು ಮಾಡ್ತೀವಿ. ಮುಖ್ಯವಾಗಿ ಮಧ್ಯದ ಊರವ್ರು ಹೇಳ್ತೀವಿ, ಮಧ್ಯೆ ರೀತಿಯಿಂದ ಕೋಲಾರ ಜಿಲ್ಲೆಯಲ್ಲಿ ಒಂದು ಉತ್ತಮವಾದಂಥ ಒಂದು ಕೋಲಾರ ಜಿಲ್ಲೆಗೆ ಗೊತ್ತು ರಾಮೇಗೌಡರ ಮಧ್ಯದಲ್ಲಿ. ಅದೇ ರೀತಿ ಮುಳಬಾಗಿಲು ತಾಲೂಕು ಹುಟ್ಟೂರು ಪಂಚಾಯತಿ ಇದೆ. ಈ ಊರಲ್ಲಿ ಗ್ರಾಮ ಪಂಚಾಯತಿ ಹೆಡ್ ಕ್ವಾರ್ಟರ್ ಏನೇನಿದೆಯೋ ಇದಕ್ಕೆ ಡಬಲ್ ಆಗಿದೆ. ಆ ಹುಟ್ಟೂರಲ್ಲಿ ನಮ್ಮ ಹುಟ್ಟೂರು ಸೀರಣ ಅಂತಿದೆ, ಡಬಲ್ ಆಗಿದೆ. ಟೆಲಿಫೋನ್ ಎಕ್ಸ್ಚೇಂಜು, ಕೆನರಾ ಬ್ಯಾಂಕು, ಅವ್ರ ಊರಲ್ಲಿ telephone exchange, Canara bank, post office, high school, ದೇವಸ್ಥಾನ, ಮುಜರಾಯಿ ದೇವಸ್ಥಾನಗಳು, ಹೈಸ್ಕೂಲ್ ಇದಾವೆ. ಆಮೇಲೆ ಆಶ್ರಯ ಯೋಜನೆ ಮನೆಗಳು, ಬಡವರಿಗೆ ಸೈಟ್ಗಳು, ಅಲ್ಲಿ ಮನೆಗಳು ಕಟ್ಟಿರೋದು, ಆಸ್ತಿ ಬಿಲ್ಡಿಂಗ್ಸ್ ಎಲ್ಲ ಈ ಊರಲ್ಲಿ ಏನಿದೆಯೋ ಆ ಊರಲ್ಲಿ ಅವರು ಹುಟ್ಟೂರು ಶ್ರೀನಗರ ಅವರು ಸೀನಿಯರ್ ಮಸ್ತು ಮಾಡ್ಕೊಂಡ್ರು. ಈ ಊರಲ್ಲಿ ರಾಮೇಗೌಡರು ಮಾಡಿದ್ರು. ರಾಮೇಗೌಡ ಆದ್ಮೇಲೆ ಯಾರು ಯಾಕಂತ ಮಾಡಿಲ್ಲ ಯಾರು? ಎಲ್ಲಿ ಯಾಕೆ ಮಾಡೋಕ್ಕಾಗಲ್ಲ ಕೇಳಿ? ಊರಿನ ಬಗ್ಗೆ ಗಮನ ಇಲ್ಲ ನಿಮಗೆ? ಊರಿಗೆ ಏನಾದ್ರು ಮಾಡೋಣ ಅನ್ನೋ ಉದ್ದೇಶ ಇಲ್ವಾ? ಇಲ್ಲ ಜನರು ಕಾಪಾಡಬೇಕು ಅನ್ನೋ ಉದ್ದೇಶ ನಿಮ್ಮಲ್ಲಿ ಇಲ್ವಾ? ರಾಮೇಗೌಡರು ಮಾಡೋದೇ ದೊಡ್ಡವರು, ನೀವು ಮಾಡದೇ ಇರೋದೇನು? ಅವ್ರು ಮಾಡಿರೋದೊಂದು ಅರ್ಥ ಮಾಡಿ ನಾವೆಲ್ಲ ನಿಮ್ಮ ಜೊತೆಗಿದ್ದೀವಿ. ಎಲೆಕ್ಷನ್ ಬಂದಾಗ ಎಲ್ಲ ಪಾರ್ಟಿಗಳು ಅವ್ರ ಪಾರ್ಟಿಗಳು ಮಾಡ್ಕೊಳ್ಳಿ. ಊರಿನ ವಿಚಾರ ಎಲ್ಲ ಬಂದು ಕುತ್ಕೊಳ್ಳಿ. ಊರಲ್ಲಿ ಏನ್ ಕೆಲಸ ಆಗ್ಬೇಕು, ಯಾಕಾಗಲ್ಲ ಅವ್ರು ಮಾಡೋ ಕೆಲಸಗಳು ಎಲ್ಲವೂ ಆಗ್ತವೆ, ಆಗದೆ ಇರುವಂತೆ ಆಗೋದಿಲ್ಲ, ಎಲ್ಲ ಕೆಲಸಗಳು ಆಗ್ತವೆ. ಅಭಿವೃದ್ಧಿ ವಿಚಾರದಲ್ಲಿ ನಾನು ಕಣ್ಣಾರೆ ಕಂಡಿರುವಂಥದ್ದೇನೆಂದ್ರೆ, ಕೋಲಾರ ತಾಲೂಕಲ್ಲಿ ಜನಗಳಿಗೆ ಅಭಿವೃದ್ಧಿ ವಿಚಾರದಲ್ಲಿ ಇಂಟ್ರೆಸ್ಟ್ ಇಲ್ಲ. ಏನೋ ಅಕ್ಕ ಅಕ್ಕ ಹೇಳ್ತಾ ಇರೋದು, ಜನಗಳಿಗೆ ಇಂಟ್ರೆಸ್ಟ್ ಇಲ್ಲ. ಅದಕ್ಕೆ ನಾನು ಹೇಳಿದೆ, ಬೇರೆ ತಾಲೂಕು ನೋಡಿ ಆ ಊರುಗಳಲ್ಲಿ ಏನ್ ಮಾಡ್ತಾ ಇದ್ದಾರೆ, ಏನ್ ಮಾಡ್ತಾ ಇದ್ದಾರೆ ಅಂತ. ಹೈಯೆಸ್ಟ್ ಜಿಲ್ಲೆಯಲ್ಲಿ ದುಡ್ಡು ತಂದಿರೋದು ನಾವೇ ಕೋಲಾರ ಜಿಲ್ಲೆ. ಯಾರಾದ್ರೂ ಹೈಯೆಸ್ಟ್ ನಮ್ಮ ದುಡ್ಡು ಅರ್ಧ ಬಂದಿದೆ ಕೇಳಿ ಯಾವ ತಾಲೂಕಲ್ಲಿ ನೋಡೋಣ.
ಯಾರು ಇಲ್ಲ. ಅಷ್ಟು ದುಡ್ಡನ್ನು ತಂದಿದ್ದೀವಿ. ಜನ ಬೇಕು ಅಂದ್ರು, ಲೀಡರ್ಸ್ ಬೇಡ ಅಂದ್ರು, ಇಲ್ಲ ಲೀಡರ್ಸ್ ಬೇಕು ಅಂತ ಜನ ಬೇಡ ಅಂದ್ರು, ನಾವು ಯಾರ ಮಾತು ಕೇಳೋದಿಲ್ಲ. ನಾವೇನ್ ಮಾಡ್ಬೇಕು ಅಂತ ಗ್ರಾಮಗಳಿಂದ ನಮಗೆ ಮಾಹಿತಿ ಸಿಗ್ತಾ ಇದೆಯೋ ಅದರ ಪ್ರಕಾರವಾಗಿ ಕೆಲಸವನ್ನು ಮಾಡ್ಕೊಂಡು ಹೋಗುವಂತ ಕೆಲಸವನ್ನ ನಾವು ಮಾಡೇ ಮಾಡ್ತೀವಿ. ನಾವು ಒಂದು ಲಿಮಿಟ್ ಆಗೋಕ್ಕೂ ನಿಮ್ಮ ಮಾತು ಕೇಳ್ತೀವಿ, ಅದಾದ್ಮೇಲೆ ನಿಮ್ಮ ಮಾತು ಕೇಳೋದಿಲ್ಲ. ನಾವು ಅಭಿವೃದ್ಧಿ ವಿಚಾರದಲ್ಲಿ ನಿಮ್ಮ ಮಾತು ಕೇಳೋದು, ನಮ್ಮ ಕೆಲಸ ನಾವು ಮಾಡ್ಕೊಂಡು ಹೋಗ್ತಾ ಇರ್ತೀವಿ. ಏನೇನು ಏನಾಗುತ್ತದೆ? ಏನು ಆಗೋದಿಲ್ಲ, ಏನು ಆಗೋದಿಲ್ಲ. ಅದರಿಂದ ನಾನು ಕೆಲಸ ಮಾಡೋದ್ರಲ್ಲಿ ಎಕ್ಸಾಂಪಲ್ ಒಂದೇ ಫೈನಲ್ ಹೇಳ್ತೀನಿ ನಿಮಗೆ. ಮತ್ತೇರಿ ರಾಮೇಗೌಡರು ಈ ಪಂಚಾಯತಿ ಇಷ್ಟು ಡೆವಲಪ್ಮೆಂಟ್ ಮಾಡಿ ಮಾಡಿದಾರಲ್ಲ, ಯಾಕೆ ಅಕ್ಕಪಕ್ಕದ ಗ್ರಾಮ ಪಂಚಾಯತಿ ಡೆವಲಪ್ ಮಾಡಿಲ್ಲ? ಇದೇ ಪಂಚಾಯತಿ ಅವ್ರು ಮಾಡಿರುವ ಕೆಲಸ ನೀವು ಯಾಕೆ ಆವತ್ತು ಬರ್ತಾ ಮಾಡ್ಕೊಂಡಿಲ್ಲ? ಇವತ್ತು ನನ್ನ ಓನ್ ಪಂಚಾಯತಿ ಹುಟ್ಟಿದ ಸ್ಥಳ ಮುಳುಗಾಲ ತಾಲೂಕು ಕೋಲಾರ ಜಿಲ್ಲೆ, ಆಮೇಲೆ ನಮ್ಮ ಅಂಬಿಕಲ್ ಗ್ರಾಮ ಪಂಚಾಯತಿ ಹೋಗಿ ನೋಡಿ ಗ್ರಾಮ ಪಂಚಾಯತಿ ಬಿಲ್ಡಿಂಗು ಏಳು ಎಕರೆ ಗ್ರಾಮ ಪಂಚಾಯತಿ ಬಿಲ್ಡಿಂಗು, ಮೆಡಿಕಲ್ ಹಾಸ್ಪಿಟಲ್ ಅದರೊಳಗಡೆ, ಲೈಬ್ರರಿ ಅದರೊಳಗಡೆ, ಆಯುರ್ವೇದಿಕ್ ಹಾಸ್ಪಿಟಲ್ ಅದರೊಳಗಡೆ, inspector room, sub inspector room, S P ಬಂದ ರೂಮು, ಡಿ ಎಸ್ ಪಿ ಬಂದ room, tahsildar room, secretary room, revenue inspector room, ಗ್ರಾಮ ಪಂಚಾಯತಿ ಮೆಂಬರ್ಸ್ ರೂಮು, ಅಧ್ಯಕ್ಷರಿಗೆ, ಉಪಾಧ್ಯಕ್ಷರಿಗೆ, ಪಿ ಡಿ ಓಗೆ, ಇ ಓಗೆ, ಇಷ್ಟು ಜನರು ಕೊಟ್ಟಿದ್ದು. ಊರಿನ ವಾಟರ್ ಟ್ಯಾಂಕು ಅದರಲ್ಲೇ ಇದೆ. ಗ್ರಾಮ ಪಂಚಾಯತಿ ಪೂಜೆ ಮಾಡಬೇಕು, ಅಲ್ಲಿ ತೆಂಗಿನಕಾಯಿ ತಗೊಂಡು ಬಂದು ಹೊಡೆದು ಅದೇ ಪೂಜೆ ಮಾಡ್ತಾರೆ. ಎಲ್ಲ ಗ್ರಾಮ ಪಂಚಾಯತಿ ತೆಂಗಿನಕಾಯಿ ಸೇರಿ ಯಾಕೆ ಬೇರೆ ಊರಲ್ಲಿ ಮಾಡೋಕ್ಕಾಗಲ್ಲ? ಮಾಡಬೇಕು ಅಂದ್ರೆ ಆ ಗ್ರಾಮ ಪಂಚಾಯತಿ ಇರ್ತಕ್ಕಂಥ ಹಿರಿಯರು ಮುಖಂಡರು ಶ್ರಮ ತಗೋಬೇಕು. ನಿಮ್ಮನ್ನು ಇವತ್ತು ರಾಮೇಗೌಡರು ನೆನೆಸ್ಕೊಂಡು ನಿಮ್ಮನ್ನು ಗ್ರಾಮಸ್ಥರು ನೆನೆಸ್ಕೋಬೇಕು. ಅದೆಲ್ಲ ಮಾಡಬೇಕಾಗ್ತದೆ. ಕೆಲವು ವಿಚಾರಗಳು ಜನರು ತಿಳ್ಕೋಬೇಕಾಗ್ತದೆ. ಒಂದು ಎರಡನೇ ಆಮೇಲೆ ಒಂದು ಪದ ಹೇಳ್ತಾ ಇದ್ರು, ಹುಡುಗರಿಗೆ ಕೆಲಸ ಕೊಡಿ ಅಂತ. ನೀವು ಎಷ್ಟು ಜನ ಹುಡುಗರು ಕೊಟ್ಟಿಲ್ಲ? ಬಯೋಡೇಟಾ ತಗೊಂಡ್ಬಂದ್ರಿ, ಕೆಲಸ ಕೊಡ್ಸಕ್ಕೆ ನಾವು ಸಿದ್ಧವಾಗಿದ್ದೀವಿ. ವೇಮಗಲ್ ಇಂಡಸ್ಟ್ರಿಯಲ್ ಏರಿಯಾ, ನರಸಾಪುರ ಇಂಡಸ್ಟ್ರಿಯಲ್ ಏರಿಯಾ ಆಗಿಲ್ವಾ? ಚಿಂತಾಮಣಿ ಇಂಡಸ್ಟ್ರಿಯಲ್ ಕೊಡಿಸ್ತೀವಿ, ಆಗಿಲ್ವಾ? ದೇವನಹಳ್ಳಿ ಕೊಡಿಸ್ತೀವಿ, ಆಗಿಲ್ಲ ಅಂದ್ರೆ ಹೊಸೂರು ಇಂಡಸ್ಟ್ರಿಯಲ್ ಕೊಡಿಸ್ತೀವಿ ನಿಮಗೆ. ತಗೊಂಡು ಬನ್ನಿ ಪಾಪ ಓದಿರುವಂತ ಹುಡುಗರಿಗೆ ಒಂದು ಹುಡುಗರಿಗೆ ಕೆಲಸ. ನನ್ನ ವಾದನೆ ಇದೆ ಗೌರ್ಮೆಂಟ್ ಅಲ್ಲಿ, ಈ ದೇಶದಲ್ಲಿ ನೀವು ಯಾವುದು ಬರಬೇಡಿ ನಮಗೆ ಫ್ರೀ, ನೀವು ಯಾವುದು ಫ್ರೀ ಬೇಕಾಗಿಲ್ಲ ನಮಗೆ. ಒಂದು ಎಜುಕೇಶನ್ ಫ್ರೀ ಕೊಡಿ, ಎರಡನೇದು ಹಾಸ್ಪಿಟಲ್ ಫ್ರೀ ಕೊಡಿ, ಮೂರನೇದು ಎಂಪ್ಲಾಯ್ಮೆಂಟ್ ಕ್ರಿಯೇಟ್ ಮಾಡಿ, ನಾಲ್ಕನೇದು ರೈತರನ್ನ ಕಾಪಾಡ್ಕೊಳ್ಳಿ. ಈ ನಾಲ್ಕು ಕರೆಕ್ಟಾಗಿ ಕೊಟ್ಬಿಟ್ರೆ ಯಾರ ಮನೆ ಬಾಗಿಲು ಯಾರು ಬರೋದಿಲ್ಲ. ಯಾರು ಬರ್ತಾರೆ ಬ್ಯಾನ್ ಮಾಡೋದು? ಯಾರು ಯಾರು ಬರೋದಿಲ್ಲ. ನಾಲ್ಕು ರೈತರನ್ನ ಕಾಪಾಡ್ಕೋ, ಹಾಸ್ಪಿಟಲ್ ಎಲ್ಲ ಫ್ರೀ ಕೊಡು, ಎಜುಕೇಶನ್ ಫ್ರೀ ಕೊಡು, ಎಂಪ್ಲಾಯ್ಮೆಂಟ್ ಕ್ರಿಯೇಟ್ ಮಾಡು. ಅವಾಗ ಯಾರ ಮನೆಗೆ ಯಾರು ಬರ್ತಾರೆ? ಇದನ್ನು ಮಾಡಬೇಕು, ಇದನ್ನು ಮಾಡ್ಬೇಕಾದ್ರೆ ಸಮಾಜ ಬದುಕಬೇಕಂದ್ರೆ, ಇವತ್ತು ಸಮಾಜ ಉಳಿಬೇಕಂತಂದ್ರೆ ಇದನ್ನು ಮಾಡ್ಬೇಕಾಗಿದೆ. ನಾವು ಇದನ್ನ ದಾರಿ ತಪ್ತಾ ಇದೀವಿ, ನಾವೆಲ್ಲರೂ ದಾರಿ ತಪ್ತಾ ಇದೀವಿ. ಇವತ್ತು ನಮ್ಗೆ ಯೋಚನೆ ಬರೋದಿಲ್ಲ, ನಾಳೆ ಗೊತ್ತಾಗುತ್ತೆ. ಇನ್ನೊಂದು ದಿವಸ ದಾರಿ ಯಾವ ತಪ್ಪಿದ್ವಿ ನಾವು ಅನ್ನೋದು ಗೊತ್ತಾಗುತ್ತೆ. ಮುಂದಿನ ಹೆಜ್ಜೆ ಹಾಕ್ಬೇಕು. ಮುಂದಿನ ಹೆಜ್ಜೆ ಅಂದ್ರೆ ಇವತ್ತು ರಾಮೇಗೌಡರು.
ಅವರೆಲ್ಲ ಬಂದ್ಬಿಟ್ಟು ಇಪ್ಪತ್ತೈದು ಮೂವತ್ತು ವರ್ಷ ಹಿಂದ್ಗಡೆ ಈ ಊರಲ್ಲಿ ಗ್ರಾಮ ಪಂಚಾಯತ್ ಒಂದು ಹಾಸ್ಪಿಟಲ್ ಮಾಡಿರೋದು. ಆವತ್ತು ನೋಡೋರು ಮಾಡಿಲ್ಲ, ಇವತ್ತು ನಮ್ಮ ಗ್ರಾಮ ನೋಡಿಲ್ಲ. ಇನ್ನ ಇಪ್ಪತ್ತೈದು ಮೂವತ್ತು ವರ್ಷಕ್ಕೆ ನಮ್ಮ ಊರಲ್ಲಿ ಹೇಗಾಗಬಹುದು ಅನ್ನೋದು ಮುಂದಿನ ಮುಂದಿನ ಕಾಲಕ್ಕೆ ಅಲ್ಲಿನ ಮುಂದಿನ ಯೋಚನೆ ಮಾಡಿ ಅವ್ರು ಇಪ್ಪತ್ತೈದು ವರ್ಷ ಕಾನ್ಸೆಪ್ಟ್ ಇಟ್ಕೊಂಡು ಮಾಡಿರುವಂಥದ್ದು ಇವತ್ತಿಗೂ ಯೂಸ್ ಆಗ್ತಾ ಇದೆ ನಮಗೆ. ಇನ್ನು ಮೇಲೆ ನಾವು ಇಲ್ಲಿಂದ ಇನ್ನೊಂದು ಮೂವತ್ತು ವರ್ಷಕ್ಕೆ ಮುಂದೆ ಹಾಕೋಬೇಕು. ರೋಡ್ ಮಾಡೋದು ಎಕ್ಸಾಂಪಲ್ ನಷ್ಟಾಪುರದಲ್ಲಿ ರೋಡ್ ಮಾಡ್ತಾ ಇದ್ವಿ. ಏನಪ್ಪ ನಷ್ಟಾಪುರದಲ್ಲಿ ಎಲ್ಲ ಪಾಟೀಲ್ ಎಲ್ಲ ಇಲ್ಲಿದ್ದೀರಾ, ತೊಂದರೆ ಬಂದು ಅಲ್ಲಿ ಎಷ್ಟು ತೊಂದರೆ, ಏಳು ಕೋಟಿ ರೂಪಾಯಿ ರೋಡ್ ಹಾಕಿದ್ವಿ ನಷ್ಟಾಪುರದಲ್ಲಿ, ಅದು ತೊಂದರೆ ಕೊಡ್ತಾರೆ. ಆಯಮ್ಮ ಯಾರಿಗೋ ಒಂದು ತೊಂಬತ್ತೈದು ಜಾಗ ಇದೆ, ಅದನ್ನು ಬಿಟ್ಟು ನಾವು ಕೆಲಸ ಮಾಡೋಕೆ ಹೋದ್ರೆ ತೊಂದರೆ ಕೊಡ್ತಾರೆ. ಇವತ್ತು ಹೋಗ್ಬಿಟ್ಟು ಬಸವರಾಜ್ ಅವರು ಸ್ಪೀಕರ್ ಹತ್ರ ಹೋಗಿ ಅವರ ಕಡೆಯಿಂದ ಪೋಸ್ಟ್ ಆಫೀಸ್ ಬರ್ತದೆ, ನೀವು ಯಾಕೆ ಕೆಲಸ ಮಾಡ್ತಾ ಇದ್ದಾರೆ, ನಿಮ್ಮ ಸಸ್ಪೆಂಡ್ ಮಾಡ್ತೀವಿ, ಆಪರ್ಚುನಿಟಿ ಮಾಡ್ತೀವಿ ಅಂತ. ಇದೇ ಮಾಡೋದು, ಇದೇ ಈ ಕೋಲಾರ ಜನರಿಗೆ ನ್ಯಾಯ ಮಾಡೋದು ಲೀಡರ್ಸು. ಇದನ್ನ ಮಾಡ್ತಾರೆ ಕೋಲಾರ ಜನರಿಗೆ. ಯಾಕಂದ್ರೆ ರೋಡ್ ಮಾಡಿದಾಗ ಮಶಾನಕ್ಕೆ ಹೋಗೋ ದಾರಿ ಯಾಕೆ ಮಾಡ್ತಾರೆ, ದೇವಸ್ಥಾನಕ್ಕೆ ಹೋಗೋ ದಾರಿ ಯಾಕೆ ಮಾಡ್ತಾರೆ, ಸರ್ವೆ ಮಾಡಿ ಬಿಡ್ರೆ ಅಂದ್ರೆ ಬಿಡಲ್ಲ ಅಂತಾರೆ. ಯಾವ ನ್ಯಾಯ ಇದು? ಈ ನ್ಯಾಯ ಎಲ್ಲಿದೆ ಅಂತ ನಮ್ಗೆ ಅರ್ಥ ಆಗ್ತಾ ಇಲ್ಲ. ನಾನು ಮೊದಲು ಎಂ ಎಲ್ ಎ ಆಗಿದ್ದವರು, ಇನ್ನೊಬ್ಬ ಎಂ ಎಲ್ ಎ ಮಾಡಿದ್ದವರು, ನೋಡಿದ್ದವರು, ಅನೇಕ ಇಪ್ಪತ್ತು ವರ್ಷಗಳಿಂದ ಅನೇಕ ಜನ ಸಹಾಯ ಮಾಡಿ ಏಳೆಂಟು ಎಲೆಕ್ಷನ್ ಮಾಡಿದ್ದೀನಿ, ಎಲ್ಲವನ್ನೂ ಮಾಡಿದ್ದೀನಿ. ಆದ್ರೆ ಇಂಥ ಒಂದು ಪರಿಸ್ಥಿತಿ ನಾನೆಲ್ಲೂ ಕಂಡಿಲ್ಲ. ಕೆಲವರ ಕಂಡು ಕುಡಿದ್ರು ಆದರೂ ಕೋಲಾರ ತಾಲೂಕಿನ ಎಲ್ಲ ಗ್ರಾಮ ಪಂಚಾಯತಿಗಳಲ್ಲಿ ಬಡವರಿಗೆ ದೇವಸ್ಥಾನಗಳು, ಮಶಾನಕ್ಕೆ ದಾರಿಗಳು, ರೈತರು ಓಡಾಡಕ್ಕೆ ದಾರಿಗಳು, ಗ್ರಾಮದಲ್ಲಿ ಮಾಡುವಂತ ಪೈಪ್ ಲೈನ್ಸ್ ಆಗ್ಬೋದು, ನೀರು ಆಗ್ಬೋದು, ಲೈಟ್ ಆಗ್ಬೋದು, ಎಲ್ಲವನ್ನೂ ನಾನು ಹೇಳ್ತೇನೆ. ಯಾರು ಬೇಡ ಅಂದ್ರು ಬೇಡ ಬೇಕು ಅಂದ್ರು ನಾವು ಮಾಡೋದಕ್ಕೆ ಸಿದ್ಧವಾಗಿದ್ದೀವಿ, ನಾವು ಮಾಡ್ತೀವಿ, ಮಾಡ್ತೀವಿ ಅಂತ ಹೇಳ್ತೀನಿ. ಆಮೇಲೆ ಬಸ್ ವಿಚಾರ ಹೇಳಿದ್ರು. ಅವಾಗ ಪಾಪ ಯಾರೋ ಹುಡುಗ ಮೊಬೈಲ್ ಎತ್ಕೊಂಡ್ಬಂದು ಕೇಳ್ತಾ ಇದ್ದೆ, ಅವ್ರ ಅಲ್ಲಿ ಕೊಟ್ಟಿಟ್ಕೊಂಡು ನೋಡ್ರಪ್ಪ ಬಸ್ ವಿಚಾರ ಕೇಳಿ ಬಂದು ಹೇಳಿದ್ರೆ, ನಾನು ನಾನು ನಿಮ್ಮ ಮಗ ನೋಡೇ ಇದ್ರು, ನಾನು ಅಬ್ಸರ್ವ್ ಮಾಡ್ತಾ ಇದ್ದೆ. ಆಯ್ತಾಯ್ತು, ನೀನು ಕುತ್ಕೊಳ್ಳ, ನಾನು ಮಾತಾಡ್ತೇನೆ. ನನಗೆ ಆ ಸಬ್ಜೆಕ್ಟ್ ಬಂದಾಗ ನೀವು ಕುತ್ಕೋಬೇಕು, ಆ ಸಬ್ಜೆಕ್ಟ್ ಬಂದಿದ್ದೀನಿ ನಾನು. ಆ ಹುಡುಗ ಬಂದು ಇವತ್ತೇ ಹೇಳ್ತಾ ಇದ್ದ, ಇವ್ರು ಆಮೇಲೆ ಮಾತಾಡಿ ಇವ್ರು ಹೇಳ್ತಾ ಇದ್ರು. ನಾನು ಇಲ್ಲಿ ಫೋನಲ್ಲಿ ಯಾರ ಹತ್ರ ಮೆಸೇಜ್ ಮಾಡ್ತಾ ಇದ್ದೆ, ಅದನ್ನ ನೋಡ್ಕೊಂಡು ಅಬ್ಸರ್ವ್ ಮಾಡ್ತಾ ಇದ್ದೆ. ನಾನು ನಾನು ಸುಮ್ಮನೆ ಕೂತಿದ್ದೆ, ನಾನು ಫೋನ್ ನೋಡ್ತಾ ಇದ್ದೆ, ಅನ್ನೋಕ್ಕಾಗಲ್ಲ. ಮಾತಾಡೋದು ಕೇಳಿಸ್ತಾ ಇರುತ್ತೆ, ಪಕ್ಕದಲ್ಲಿ ಯಾರು ನೋಡ್ತಾ ಇದ್ದಾರೆ ಅಂತ ಕೇಳಿಸ್ಕೊಳ್ತೀನಿ, ನೋಡ್ತಾ ಇರ್ತೀನಿ. ಅವ್ರಿಗೆ ತುಟಿ ಬ್ಯಾಲೆನ್ಸ್ ಎಲ್ಲ ಗೊತ್ತಾಗೋದು, ಇದೇ ಮಾತಾಡ್ತಾ ಇರ್ತಾರೆ ಅವರು ಅಂತ ನನಗೆ ಅಷ್ಟು ಒಂದು ಅಬ್ಸರ್ವೇಷನ್ ಮಾಡ್ತೀನಿ. ಖಂಡಿತವಾಗ್ಲೂ ಆ ಬಸ್ ಯಾವುದು ಅಂತ ಒಂದು ಅರ್ಜಿ ನೀವ್ಯಾರಾದ್ರೂ ಗ್ರಾಮಸ್ಥರು ಬರ್ಬಿಟ್ಟು ಟೈಮಿಂಗ್ಸ್ ಬರ್ಬಿಟ್ಟು ಕಳಿಸ್ಕೊಡಿ, ಬಸ್ ಕಳಿಸ್ಕೊಡ್ತೀವಿ.
ಸರ್,
ಏ ಯಾರು ಗೊತ್ತಲ್ಲ,
ಬಸ್ ಬರ್ತದೆ, ಅವನೇನ್ ಮಾಡ್ತಾನೆ, ಊರೊಳಗೆ ಬರೋದಿಲ್ಲ, ಅಲ್ಲಿ ಕೆರೆ ಅಚ್ಚಲ್ಲಿ ಬಂದ್ಬಿಟ್ಟು ಅಲ್ಲೇ ರೌಂಡ್ ಹಾಕೊಂಡು ಅಲ್ಲೇ ಹೊಟ್ಟೋಗ್ತಾನೆ.
ಇಲ್ಲ, ಊರೊಳಗಡೆ ಬಸ್ ಬರೋದಿಲ್ಲ. ಗೌರ್ಮೆಂಟ್ ಬಸ್ ಯಾರ ಅಪ್ಪನ ಸೊತ್ತೇನಲ್ಲ, ನಮ್ಮೆಲ್ಲರ ಸೊತ್ತದು, ನಮ್ಮೂರ್ ಸೊತ್ತು, ನಮಗೆ ಬೇಕಾಗಿರುವಂತ ಸೊತ್ತು. ಯಾಕೆ ಬರೋದಿಲ್ಲ ಬಸ್ಸು? ಒಳಗಡೆ ಕೆ ಎಸ್ ಆರ್ ನಾವು ಬಸ್ ಕೊಡ್ತೀವಿ, ಯಾಕೆ ತಲೆ ಕೆಡಿಸ್ಕೊಳ್ತೀರಾ? ಆ ಟೈಮಿಂಗ್ಸ್ ಯಾವ ಟೈಮಿಂಗ್ಸು? ಬಸ್ ಎಲ್ಲೆಲ್ಲೇ ಬರಲಿ, ಅದು ಸಿಟಿ ಗೇಟ್ ಬರಲಿ, ಸ್ವಲ್ಪ ಕೆರೆ ಹತ್ರ ಬರಲಿ, ಎಲ್ಲೇ ಬರಲಿ, ನೀವು ಪೇಪರ್ ಬರ್ಕೊಡಿ, ಯಾವ ಟೈಮಿಂಗ್ಸು ಏನು ಎಷ್ಟೊತ್ತಿಗೆ ಬರ್ಕೊಡಿ. ಆ ಟೈಮಿಂಗ್ ನಿಮ್ಮ ಬಸ್ ನಮಗೆ ಕಳಿಸುವಂತ ಜವಾಬ್ದಾರಿ ಮಾಡ್ತೀವಿ ಅಂತ. ಎಂಪ್ಲಾಯ್ಮೆಂಟ್ ಎಂಪ್ಲಾಯ್ಮೆಂಟ್ ಬಗ್ಗೆ ಕೇಳಿದ್ರು. ಎಂಪ್ಲಾಯ್ಮೆಂಟ್ ನಾವು ಹುಡುಗರು ಯಾರ್ಯಾರು ನೀವು ಅವ್ರ ಬಯೋಡಾಟಾ ತಗೊಂಡು ಕೊಡಿ, ಹಂತಹಂತವಾಗಿ ಎಲ್ಲ ಫ್ಯಾಕ್ಟರಿಗೂ ಕೊಟ್ಟು ಎಲ್ಲರನ್ನು ಸೇರಿಸುವಂತ ಕೆಲಸವನ್ನು ನಾವು ಮಾಡ್ತೀವಿ. ಗ್ರಾಮ ಪಂಚಾಯತಿಯಲ್ಲಿ ಯಾವುದೇ ವಿಚಾರದಲ್ಲಿ, ಅಭಿವೃದ್ಧಿ ವಿಚಾರದಲ್ಲಿ ಇನ್ನೊಂದು ಹಿಂದೆ ಹೋಗಬೇಡಿ, ಇವೆಲ್ಲ ಬನ್ನಿ. ನೀವು ಬರೋಕ್ಕಾಗಲ್ಲ, ಹೋಗ ಬೇಡ, ನೀವು ಬರಬೇಡಿ ನಮ್ಮ ಹತ್ರ. ನೀವು ಫೋನ್ ಮಾಡಿ, ನೀವು ಮನೆ ಬಾಗಿಲು ನಾವು ಕೆಲಸ ಮಾಡ್ತೀವಿ. ಇದೇ ಗ್ರಾಮ ಪಂಚಾಯತಿ ಯಾರನ್ನ ನಮ್ಮನ್ನು ಫೋನ್ ಮಾಡಿ, ನಮ್ಮ ಊರಲ್ಲಿ ರೋಡ್ ಹಾಕ್ಬೇಕು, ರೋಡ್ ಹಾಕ್ಬೇಕಿದೆ, ನೀವು ಬಂದು ನೋಡಿ ಅಂತ ಹೇಳಿ ನೀವು ನಮಗೆ ಫೋನ್ ಮಾಡಿ. ಬಂದಿಲ್ಲ ಅಂದ್ರೆ ಮನೆ ಹತ್ರ ಬಂದು ಜೊತೆ ಗಲಾಟೆ ಮಾಡ್ತೀವಿ. ನಾವು ಬರ್ತೀವಿ ನಿಮ್ಮ ಬಾಗಿಲಿಗೆ, ಬಂದು ಕೆಲಸ ಮಾಡ್ಕೊಡ್ತೀವಿ ಅಂತ ಹೇಳ್ತಾ ಮಾತಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟ ಮಧ್ಯದ ಗ್ರಾಮಸ್ಥರಿಗೆ, ಮಧ್ಯದ ಗ್ರಾಮ ಪಂಚಾಯತಿ ಅಧ್ಯಕ್ಷರು ಬಾಬು ಅವರಿಗೆ, ಪ್ರೇಮಮ್ಮನವರಿಗೆ, ಎಲ್ಲ ಗ್ರಾಮ ಪಂಚಾಯತಿ ಸದಸ್ಯರು, ಹಿರಿಯರಾದ ಸೀನಣ್ಣವರು, ನಮ್ಮ ರಮೇಶ್ ಅಣ್ಣವರು, ಆಮೇಲೆ ನಮ್ಮ ಎಲ್ಲ ಹಿರಿಯ ಮುಖಂಡರು, ಎಲ್ಲರೂ ಗ್ರಾಮಸ್ಥರು, ನಮ್ಮೆಲ್ಲ ನಮ್ಮ ಕುಮಾರ್ ಇದ್ದಾರೆ, ಎಲ್ಲರೂ ಇದ್ದಾರೆ, ನಮ್ಮ ಕಂಕಣ ಇದ್ದಾರೆ, ಎಲ್ಲರೂ ಎಲ್ಲರಿಗೂ ನಾನು ಧನ್ಯವಾದಗಳು ತಿಳಿಸಿ ನಿಮ್ಮ ಮಾತನ್ನು ಮುಗಿಸ್ತಾ ಇದ್ದೀನಿ.